ನಮಸ್ತೆ ಫ್ರೆಂಡ್ಸ್, ನಾನು ಮಧುರ. ನಿಮ್ಮಲ್ಲೂ ಕೂಡ ದಾಸವಾಳ ಗಿಡಗಳಿದೆ, ಆದರೆ ಎಲೆಗಳೆಲ್ಲ ಹೀಗೆ ಆಗಿದೆ, ಇರುವೆ ಬರ್ತಾ ಇದೆ ಅಂತಾದರೆ ಖಂಡಿತ ನೀವು ಮೊಗ್ಗುಗಳು ಮತ್ತು ಚಿಗುರನ್ನು ಈ ರೀತಿಯಾಗಿ ಸಣ್ಣ ಸಣ್ಣ ಕೀಟಗಳಿದೆಯಾ ಅನ್ನೋದನ್ನು ಚೆಕ್ ಮಾಡಲೇಬೇಕು. ಈ ರೀತಿಯ ಸಣ್ಣ ಸಣ್ಣ ಕೀಟಗಳು ಸಾಮಾನ್ಯವಾಗಿ ಎಲ್ಲ ಸೀಸನ್ನಲ್ಲಿ ಕೂಡ ಬರ್ತಾ ಇರ್ತದೆ. ಅದು ಕೂಡ ದಾಸವಾಳ ಗಿಡಕ್ಕೆ, ನರ್ಸರಿಯಿಂದ ತಂದಂತಹ ದಾಸವಾಳ ಗಿಡಗಳು, ಅವುಗಳಲ್ಲಿ ಹೆಚ್ಚಾಗಿ ಈ ರೀತಿ ಹುಳ ಹುಪ್ಪಟೆಗಳು ಕಂಡು ಬರ್ತದೆ. ಆದ್ದರಿಂದ ನೋಡಿ, ಈ ರೀತಿಯಾಗಿ ಬಿಳಿ ಬಿಳಿ ಚುಕ್ಕೆ ಚುಕ್ಕೆಯಾಗಿ ಕಂಡ್ರೆ ಅದು ಒಂದು ಜಾತಿಯ ಕೀಟ. ಅದರಿಂದಾಗಿ ಮೊಗ್ಗುಗಳು ಉದುರಿ ಹೋಗಬಹುದು, ಹಾಗೆ ಎಲೆ ಸ್ವಲ್ಪ ಸುರುಟಿ ಹೋದಾಗೆ ಆಗಬಹುದು. ಕೆಲವೊಂದು ದಾಸವಾಳದಲ್ಲಿ ಬಂದ ತಕ್ಷಣ ಎಲ್ಲ ದಾಸವಾಳಕ್ಕೂ ಇದು ಬರ್ತದೆ. ಅದಕ್ಕೆ ಬೇಕಾಗಿ ನೀವು ಯಾವುದಾದ್ರೂ ಇನ್ಸೆಕ್ಟಿಸೈಡನ್ನು ಸ್ಪ್ರೇ ಮಾಡಬಹುದು. ಯಾವುದಾದ್ರೂ ಇನ್ಸೆಕ್ಟಿಸೈಡ್ ಬಾಟಲಲ್ಲಿ ಯಾವ ರೀತಿಯಾಗಿ ನೀರು ಸೇರಿಸಿ ಅದನ್ನು ಸ್ಪ್ರೇ ಮಾಡಬೇಕು ಅಂತ ಬರೆದಿದ್ದಾರೆ, ಅದನ್ನೇ ನೀವು ಫಾಲೋ ಮಾಡಬೇಕು. ಅಥವಾ ನೀವು ಸ್ವಲ್ಪ ನೀಮ್ ಆಯಿಲ್ ಅಂದರೆ ಕಹಿಬೇವಿನ ಎಣ್ಣೆ, ಅದಕ್ಕೆ ಸಮ ಪ್ರಮಾಣದಲ್ಲಿ ಶ್ಯಾಂಪು ಅಥವಾ ಲಿಕ್ವಿಡ್ ಸೋಪನ್ನು ಸೇರಿಸಿ ಸ್ವಲ್ಪವೇ ಸ್ವಲ್ಪ ನೀರು ಕೂಡ ಹಾಕಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬಹುದು. ಆದರೆ ತುಂಬ ಕೀಟಗಳಿದ್ದರೆ ಇದು ವರ್ಕ್ ಆಗಲಿಕ್ಕಿಲ್ಲ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಯಿತು ಅಂತ ಅಂದ್ಕೊಳ್ತೇನೆ. Thank you.